Hi friends, welcome to Suchi Darshu Creation YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ವ್ಯಾಕರಣ, ಅದರಲ್ಲಿ ವಾಕ್ಯ ಪ್ರಕಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು TET ಎಕ್ಸಾಮ್ಗಾಗಲಿ, GPSTR, HSTR, PSTR and STA, FT ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ತುಂಬಾ ಇಂಪಾರ್ಟೆಂಟು ವಾಕ್ಯ ಪ್ರಕಾರಗಳು. ಒಂದು ವಾಕ್ಯನ ಕೊಟ್ಬಿಟ್ಟು ಇದು ಯಾವ ವಾಕ್ಯ ಅಂತ ಕೇಳ್ತಾರೆ. ಸೊ ಅದರಿಂದ ತುಂಬಾ ಇಂಪಾರ್ಟೆಂಟು. ಇದರಿಂದ 1 ಮಾರ್ಕ್ಸ್ ಖಂಡಿತವಾಗ್ಲೂ ಬರುತ್ತೆ. ವಾಕ್ಯ ಪ್ರಕಾರದಲ್ಲಿ ಮೂರು ವಿಧಗಳಿದ್ದಾವೆ. ಸೊ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತು ಮಿಶ್ರ ವಾಕ್ಯ, ಮೂರು ವಿಧಗಳಿದ್ದಾವೆ. ಸೊ ಈಗ ಸಾಮಾನ್ಯ ವಾಕ್ಯ ಅಂದ್ರೇನು ಅಂತ ತಿಳ್ಕೊಳ್ಳೋಣ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಒಂದು ಕ್ರಿಯಾಪದ ಇರಬೇಕು, ಓಕೆನಾ? ಆ ಕ್ರಿಯಾಪದದ ಜೊತೆಗೆ ಒಂದು ವಾಕ್ಯ ಸ್ವತಂತ್ರವಾಗಿರಬೇಕು, ಅಂಥ ವಾಕ್ಯನ ನಾವು ಸಾಮಾನ್ಯ ವಾಕ್ಯ ಅಂತ ಹೇಳ್ತೀವಿ. ಉದಾಹರಣೆಗೆ ಇಲ್ಲಿ ನೋಡಿ, ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತು. ಸೊ ಇಲ್ಲಿ ಹಬ್ಬಿತು ಅನ್ನೋದು ಕ್ರಿಯಾಪದ. ಈ ಕ್ರಿಯಾಪದದ ಜೊತೆಗೆ ಸೊ ಇಲ್ಲಿ ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಅಂತ ಇದೆಯಲ್ಲ, ಇದು ಸ್ವತಂತ್ರವಾಗಿರುವ ವಾಕ್ಯ, ಓಕೆನಾ? ಸೊ ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತು, ಇದು ಸಾಮಾನ್ಯ ವಾಕ್ಯ ಆಗಿದೆ. ಇನ್ನೊಂದು ನೋಡಿ, ಈಶ್ವರ್ ಅವರನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಯಿತು. ಸೊ ಇದು ಸಹ ಸಾಮಾನ್ಯ ವಾಕ್ಯ ಆಗಿರುತ್ತೆ. ನೆಕ್ಸ್ಟು ಸಂಯೋಜಿತ ವಾಕ್ಯ ಅಂದರೆ ಏನು ಅಂತ ನೋಡೋಣ. ಇಲ್ಲಿದೆ ನೋಡಿ, ಎರಡನೇದು, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಸಂಯೋಜಿತ ವಾಕ್ಯ ಅಂತ ಹೇಳ್ತೀವಿ ಅಲ್ವಾ. ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತು, ಓಕೆನಾ? ಇಲ್ಲಿ ಸೆಮಿಕೋಲನ್ ಇದೆ ನೋಡಿ. ಆದ್ದರಿಂದ ವಿಶ್ವೇಶ್ವರ ಅವರು ಮಲೇರಿಯಾದಿಂದ ಬಳಲಬೇಕಾಗಿತ್ತು, ಸೆಮಿಕೋಲನ್ ಇದೆ. ಈ ಕಾರಣದಿಂದಾಗಿ ಅವರನ್ನು ಅಲ್ಲಿಗೆ ವರ್ಗಾಯಿಸಲಾಯಿತು ಅಂತ ಇದೆ ಅಲ್ವಾ. ಸೊ ಇದೇನಾಗುತ್ತೆ, ಸಂಯೋಜಿತ ವಾಕ್ಯ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಾಕ್ಯ ಇರಬೇಕು, ಅದು ಸಾಮಾನ್ಯ ವಾಕ್ಯನೇ ಆಗಿರುತ್ತೆ. ಅಲ್ಲಿ ಸೆಮಿಕೋಲನ್ ಇದ್ದರೆ ಅಥವಾ ಆದ್ದರಿಂದ, ಇದರಿಂದ, ಆದ ಕಾರಣ ಈ ಥರದ್ದೇನಾದ್ರು ಇದ್ದರೆ ಅದು ಸಂಯೋಜಿತ ವಾಕ್ಯ ಅಂತ ಹೇಳ್ತೀವಿ. ಸೊ ಸ್ವತಂತ್ರ ವಾಕ್ಯವಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಸಂಯೋಜಿತ ವಾಕ್ಯ ಅಂತ ಹೇಳ್ತೀವಿ. ನೆಕ್ಸ್ಟು ಮಿಶ್ರ ವಾಕ್ಯ ಅಂದರೆ ಏನು ಅಂತ ನೋಡೋಣ.
ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ಅಧೀನವಾಗಿದ್ದರೆ ಅಂಥ ವಾಕ್ಯಗಳನ್ನು ಮಿಶ್ರವಾಕ್ಯ ಅಂತ ಹೇಳ್ತೀವಿ. ಸೊ ಒಂದೇ ವಾಕ್ಯದಲ್ಲಿ ಒಂದೆರಡು ಮೂರು ವಾಕ್ಯಗಳು ಅದರಲ್ಲೇ ಪ್ರಧಾನವಾಗಿದ್ದರೆ ಅದನ್ನು ನಾವು ಮಿಶ್ರವಾಕ್ಯ ಅಂತ ಹೇಳ್ತೀವಿ. ಉದಾಹರಣೆಗೆ, ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿಯಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಅವರು ಮರುಗಿದರು. ಸೊ ಇಲ್ಲಿ ನೋಡಿ, ಎರಡು ಎರಡು ವಾಕ್ಯ ಇದೆ. ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರ್ ಕಾರ್ಖಾನೆಯನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರು. ಓಕೆನಾ? ಅದರಲ್ಲೇ ಅದೇ ಕಂಟಿನ್ಯೂಯೇಷನ್ ಆಗಿದೆ. ನಿರ್ಧರಿಸಿಯಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದು ಬಂದಾಗ ಅವರು ಮರುಗಿದರು. ಸೊ ಒಂದೇ ವಾಕ್ಯದಲ್ಲಿ ಏನಾಗಿದೆ? ಅನೇಕ ವಾಕ್ಯಗಳು ಪ್ರಧಾನ ಅಧೀನವಾಗಿದ್ದರೆ ಅಂಥ ವಾಕ್ಯನ ಮಿಶ್ರ ವಾಕ್ಯ ಅಂತ ಹೇಳ್ತೀವಿ. ಸೊ ಇಲ್ಲಿ ಪ್ರಧಾನ ವಾಕ್ಯ ಅಂದರೆ ಅವರು ಬಹುವಾಗಿ ಮರುಗಿದರು, ಇದು ಪ್ರಧಾನ ವಾಕ್ಯ ಆಗಿರುತ್ತೆ. ಓಕೆನಾ? ಸೊ ಇದರಲ್ಲಿರೋಂಥ ಉಪವಾಕ್ಯ ಯಾವ್ದ್ಯಾವುದು ಅಂದರೆ, ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರ್ ಕಾರ್ಖಾನೆಯನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರು, ಇದೊಂದು ಉಪವಾಕ್ಯ ಆಗಿರುತ್ತೆ. ನೆಕ್ಸ್ಟು, ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲ. ಸೊ ಇದು ಒಂದು ಉದಾಹರಣೆಯಾಗಿರುತ್ತೆ. ಒಂದು ಪ್ರಧಾನ ವಾಕ್ಯದಲ್ಲಿ ಎರಡು ಉಪವಾಕ್ಯಗಳಿದ್ರೆ ಅದನ್ನು ಏನಂತೀವಿ? ಮಿಶ್ರವಾಕ್ಯ ಅಂತ ಹೇಳ್ತೀವಿ. ಓಕೆನಾ?